ವೀಕ್ಷಕರೇ ನಮಸ್ಕಾರ. jeeth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಗಂಡ ಹೆಂಡತಿ ಲೈಂಗಿಕ ಕ್ರಿಯೆ ನಂತರ ತಲೆ ಸ್ನಾನ ಮಾಡದೆ ಪೂಜೆ ಮಾಡ್ಬೇಕಾ ಮಾಡಬಾರ್ದಾ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಗಂಡ ಹೆಂಡತಿ ಅಂದ್ಮೇಲೆ ಅಲ್ಲಿ ಲೈಂಗಿಕ ಕ್ರಿಯೆ ನಡೆಯೋದು ಸಾಮಾನ್ಯ. ಇಲ್ಲ ಅಂದ್ರೆ ವಂಶ ಅಭಿವೃದ್ಧಿ ಆಗೋದಾದ್ರೂ ಹೇಗೆ ಅಲ್ವಾ? ಮದುವೆ ಆದ ಹೊಸ್ತರಲ್ಲಿ ಗಂಡ ಹೆಂಡತಿ ನಡುವೆ ಪ್ರತಿನಿತ್ಯ ಅಥವಾ ವಾರದಲ್ಲಿ ಕನಿಷ್ಠ ಮೂರರಿಂದ ನಾಲ್ಕು ಬಾರಿಯಾದ್ರೂ ದೈಹಿಕ ಕ್ರಿಯೆ ನಡೆಯುತ್ತೆ. ದಿನ ಕಳೆದಂತೆ ಇದರ ಪ್ರಮಾಣ ಕಡಿಮೆಯಾಗುತ್ತೆ ವಿನಃ ಸಂಪೂರ್ಣವಾಗಿ ನಿಲ್ಲೋದಿಲ್ಲ. ಇದೇ ವಿಷಯಕ್ಕೆ ಸಂಬಂಧಿಸಿದಂತೆ ಕೆಲ ಮಹಿಳೆಯರಿಗೆ ವಿಚಿತ್ರವಾದ ಪ್ರಶ್ನೆಯೊಂದು ಹುಟ್ಟಿರುತ್ತೆ. ಅದು ಲೈಂಗಿಕ ಕ್ರಿಯೆ ಬಗ್ಗೆ ಅಲ್ಲದಿದ್ರೂ ಗಂಡ ಹೆಂಡತಿ ಇವರಿಬ್ಬರ ದೈಹಿಕ ಮಿಲನದ ನಂತರ ತಲೆಗೂದಲನ್ನ ತೊಳ್ಕೊಂಡೇ ದೇವರ ಕಾರ್ಯಗಳನ್ನ ಮಾಡ್ಬೇಕಾ? ಸಂಭೋಗದ ನಂತರ ಮಹಿಳೆ ಪುರುಷ ಅಪವಿತ್ರರಾಗ್ತಾರಾ? ಸಂಭೋಗದ ನಂತರ ತಲೆ ಸ್ನಾನ ಮಾಡದೆ ದೇವರ ಕೆಲಸ ಮಾಡಿದ್ರೆ ಅದು ಪಾಪದ ಕೃತ್ಯವಾಗುತ್ತಾ ಅನ್ನೋ ಹಲವು ಪ್ರಶ್ನೆಗಳು ನಿಮಗೂ ಇದ್ದಲ್ಲಿ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಉತ್ತರ ನಿಮಗೆ ಈ ವಿಡಿಯೋದಲ್ಲೇ ಸಿಗತ್ತೆ. ಭಾರತದಲ್ಲಿ ಲೈಂಗಿಕ ಕ್ರಿಯೆ ಬಗ್ಗೆ ಜನ ಮಾತನಾಡೋದು ಕಡಿಮೆ. ವಿದೇಶದಲ್ಲಿ ಜನರು ಈ ಬಗ್ಗೆ ಮನಸ್ಸು ಬಿಚ್ಚಿ ಮಾತಾಡ್ತಾರೆ. ಆದ್ರೆ ಭಾರತದಲ್ಲಿ ಅಂಥ ವಾತಾವರಣ ಇಲ್ಲ. ಆದ್ರೂ ಜನಸಂಖ್ಯೆಯಲ್ಲಿ ಮಾತ್ರ ಭಾರತ ವಿಶ್ವದಲ್ಲೇ ನಂಬರ್ ಒನ್ ಸ್ಥಾನ. ಈಗ ಕಾಲ ಬದಲಾಗಿದೆ ನಿಜ. ಹಿಂದಿನ ಕಾಲದಲ್ಲಿ ಹಿರಿಯರು ಸೂಕ್ಷ್ಮವಾಗಿ ಮಡಿ ಮೈಲಿಗೆ ಅಂತೆಲ್ಲ ಹೇಳ್ತಾ ಇದ್ರು. ಅದರಲ್ಲೂ ದೇವರ ಕೆಲಸಗಳನ್ನ ಮಡಿ ಮೈಲಿಗೆ ಇಲ್ಲದೆ ಮಾಡ್ತಾ ಇರ್ಲಿಲ್ಲ. ಅದರಲ್ಲೂ ಹೆಣ್ಣು ಮಕ್ಕಳು ಮುಟ್ಟಾದಾಗ ದೇವರ ಕೆಲಸಗಳನ್ನ ಮಾಡೋ ಹಾಗಿರ್ಲಿಲ್ಲ. ಗಂಡ ಹೆಂಡತಿ ಕೂಡಿದ ಮೇಲೆ ತಲೆ ಸ್ನಾನ ಮಾಡಿಯೇ ದೇವರ ಕೆಲಸವನ್ನ ಮಾಡ್ಬೇಕು, ಅಡುಗೆ ಮನೆಗೆ ಹೋಗ್ಬೇಕು ಅನ್ನೋ ನಿಯಮ ಹಾಕಿದ್ರು. ಹಾಗಂತ ಪ್ರತಿನಿತ್ಯ ಲೈಂಗಿಕ ಕ್ರಿಯೆ ನಡೆದಾಗ ಪ್ರತಿನಿತ್ಯ ತಲೆ ಸ್ನಾನ ಮಾಡ್ಲೇಬೇಕಾ? ಇದ್ರಿಂದ ನಮಗೆ ಅನೇಕ ಸಮಸ್ಯೆಗಳು ಉಂಟಾಗುತ್ತವೆ ಅನ್ನೋದು ಇಂದಿನ ಹೆಣ್ಣು ಮಕ್ಕಳ ನೋವು. ಅದರಲ್ಲೂ ಕೆಲಸಕ್ಕೆ ಹೋಗುವಂತ ಹೆಣ್ಣು ಮಕ್ಕಳಿಗೆ ತಲೆ ಸ್ನಾನ ಅನ್ನೋದು ಕಿರಿಕಿರಿ ವಿಷಯ. ಕೆಲ ಶಾಸ್ತ್ರಗಳಲ್ಲಿ ತಲೆ ಸ್ನಾನ ಹಾಗೂ ಸ್ನಾನದ ಬಗ್ಗೆ ಉಲ್ಲೇಖವಾಗಿರೋದನ್ನ ನೋಡಬಹುದು. ಅದರಲ್ಲೂ ಮಹಿಳೆಯರು ಸ್ನಾನ ಮಾಡದೆ ತುಳಸಿಗೆ ನೀರನ್ನ ಹಾಕಬಾರದು ಅಂತಾನೂ ಹೇಳಲಾಗಿದೆ.
ವಾಸ್ತವವಾಗಿ ತುಳಸಿಯನ್ನ ಲಕ್ಷ್ಮೀದೇವಿಯ ರೂಪ ಅಂತ ಪರಿಗಣಿಸಲಾಗುತ್ತೆ ಮತ್ತು ಸ್ನಾನ ಮಾಡದೆ ತುಳಸಿ ಎಲೆಗಳನ್ನ ಮುರಿಯೋದು ಅಥವಾ ತುಳಸಿಗೆ ನೀರನ್ನ ನೀಡೋದು ಲಕ್ಷ್ಮೀದೇವಿಗೆ ಮಾಡಿದ ಅಪಮಾನ ಅಂತ ಹೇಳಲಾಗುತ್ತೆ. ಆದ್ರಿಂದ ತುಳಸಿಗೆ ಸ್ನಾನ ಮಾಡಿದ ನಂತರವೇ ನೀರನ್ನ ಅರ್ಪಿಸ್ಬೇಕು. ಹೀಗೆ ಮಾಡೋದ್ರಿಂದ ಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನೆಲೆಸ್ತಾಳೆ. ಅವಿವಾಹಿತ ಹುಡುಗಿಯರು ತುಳಸಿ ಗಿಡಕ್ಕೆ ಸದಾ ತಲೆ ಸ್ನಾನ ಮಾಡಿದ ನಂತರವೇ ನೀರನ್ನ ಅರ್ಪಿಸ್ಬೇಕು. ಕೆಲವರು ಸ್ನಾನ ಮಾಡದೆಯೇ ನೋಟು ಎಣಿಕೆ ಆರಂಭಿಸೋದು ಸಾಮಾನ್ಯವಾಗಿ ಕಂಡುಬರುತ್ತೆ. ಇದನ್ನ ಧರ್ಮಗ್ರಂಥಗಳಲ್ಲಿ ತಪ್ಪು ಅಂತ ಹೇಳಲಾಗಿದೆ. ವಾಸ್ತವವಾಗಿ ಸಂಪತ್ತನ್ನ ಲಕ್ಷ್ಮೀದೇವಿಯ ರೂಪ ಅಂತ ಪರಿಗಣಿಸಲಾಗಿದೆ. ತಲೆ ಸ್ನಾನ ಮಾಡದೆ ಸಂಪತ್ತನ್ನ ಮುಟ್ಟೋದು ಲಕ್ಷ್ಮೀದೇವಿಯನ್ನ ಅಸಮಾಧಾನಗೊಳಿಸೋದಕ್ಕೆ ಸಮಾನವಾಗಿದೆ. ಹೀಗೆ ಮಾಡುವವರಿಗೆ ಲಕ್ಷ್ಮೀದೇವಿಯು ಕೆಲವೊಮ್ಮೆ ಅವಮಾನಗೊಂಡು ಅವರನ್ನ ಬಡವರನ್ನಾಗಿಸ್ತಾಳೆ ಅಂತ ನಂಬಲಾಗಿದೆ. ಗಂಡ ಹೆಂಡತಿ ನಡುವೆ ದೈಹಿಕ ಕ್ರಿಯೆ ನಡೆದ ನಂತರ ಹೆಣ್ಣು ಮಕ್ಕಳೇ ಕೆಲ ನಿಯಮಗಳನ್ನ ಪಾಲಿಸಬೇಕಾಗತ್ತೆ. ಗಂಡು ಮಕ್ಕಳಿಗೆ ಅಂತಹ ಕಟ್ಟುನಿಟ್ಟಿನ ನಿಯಮಗಳಿಲ್ಲ. ಅದರಲ್ಲೂ ಹೆಣ್ಣು ಮಕ್ಕಳು ತಲೆ ಕೂದಲನ್ನ ತೊಳ್ಕೊಳ್ಳೇಬೇಕು ಅಂತ ಹೇಳಲಾಗುತ್ತೆ. ಇನ್ನೂ ಕೆಲ ನಿಯಮಗಳಿವೆ. ಹೆಣ್ಣು ಮಕ್ಕಳು ಮಂಗಳವಾರದಂದು ತಲೆ ಕೂದಲನ್ನ ತೊಳಿಬಾರದು ಅನ್ನೋ ನಿಯಮ. ಹಾಗೇನೆ ಒಬ್ಬನೇ ಮಗನಿದ್ರೆ ಅಂಥವ್ರು ಸೋಮವಾರದಂದು ಕೂದಲನ್ನ ತೊಳಿಬಾರ್ದಂತೆ. ಇನ್ನು ಶನಿವಾರ ಮತ್ತು ಅಮಾವಾಸ್ಯೆ ದಿನಗಳಂದು ಕೂದಲನ್ನ ತೊಳಿಬಾರದು ಅಂತ ಹೇಳಲಾಗಿದೆ. ಹಿರಿಯರು ಈ ನಿಯಮಗಳನ್ನ ಮಾಡಿದ್ದಾದ್ರೂ ಯಾಕೆ? ಹೆಣ್ಣು ಮಕ್ಕಳನ್ನೇ ಯಾಕೆ ಈ ನಿಯಮಗಳ ರೂಪದಲ್ಲಿ ಒದ್ದಾಡೋ ಹಾಗೆ ಮಾಡಲಾಗಿದೆ ಅಂತ ನೋಡೋದಕ್ಕೆ ಹೋದ್ರೆ ಅಲ್ಲಿ ನಮ್ಮ ಹಿರಿಯರು ಹೆಣ್ಣು ಮಕ್ಕಳ ಆರೋಗ್ಯವನ್ನ ಗಮನದಲ್ಲಿಟ್ಕೊಂಡು ಈ ನಿಯಮಗಳನ್ನ ರೂಪಿಸಿದ್ದಾರೆ. ಅದು ಅವರು ಹೆಣ್ಣು ಮಕ್ಕಳ ಆರೋಗ್ಯದ ಬಗ್ಗೆ ಇಟ್ಟಿರುವಂತಹ ಕಾಳಜಿ. ಹೌದು, ಮಹಿಳೆಯರ ದೇಹದೊಳಗೆ ವಿಶೇಷವಾದ ಅಂಗವಿರುತ್ತೆ. ಅದು ಪುರುಷರಲ್ಲಿ ಇರೋದಿಲ್ಲ. ಅದಕ್ಕೆ ಯಾವುದೇ ರೀತಿಯ ಹಾನಿಯಾಗಬಾರದು ಅನ್ನೋ ಕಾರಣಕ್ಕೇನೆ ಗಂಡ ಹೆಂಡತಿಯ ದೇಹ ಸಂಪರ್ಕ ಆದ ನಂತರ ತಲೆ ಸ್ನಾನ ಮಾಡಬೇಕು ಅಂತ ಹೇಳಲಾಗಿದೆ. ಅಷ್ಟಕ್ಕೂ ಆ ಅಂಗ ಯಾವುದು ಅಂತೀರಾ? ಅದೇ ಮಹಿಳೆಯರಿಗೆ ಇರುವಂತಹ ವರ ಗರ್ಭಾಶಯ. ಈ ಗರ್ಭಾಶಯ ಇರೋದ್ರಿಂದಲೇ ಪ್ರಕೃತಿಯಲ್ಲಿ ಜನನ ಕ್ರಿಯೆ ಸರಾಗವಾಗಿ ನಡೀತಾ ಇರೋದು. ಗರ್ಭಾಶಯ ಮಹಿಳೆಯರ ದೇಹದೊಳಗಿರುವಂತಹ ಸೂಕ್ಷ್ಮವಾದ ಅಂಗ ಕೂಡ. ಇದ್ರ ಮೇಲೆ ಯಾವುದೇ ಒತ್ತಡ ಬೀಳಬಾರದು ಅಂತ ಮಹಿಳೆಯರಿಗೆ ಕೆಲ ಕೆಲಸಗಳಿಂದ ದೂರ ಇಡಲಾಗುತ್ತೆ. ಅದರಲ್ಲಿ ವೇದ ಮಂತ್ರಗಳ ಉಚ್ಚಾರಣೆ ಕೂಡ ನಿಷೇಧ ಮಾಡಲಾಗಿದೆ. ಇದರಿಂದ ನೇರವಾಗಿ ಗರ್ಭಾಶಯದ ಮೇಲೆ ಪರಿಣಾಮ ಬೀರುತ್ತೆ. ಅಲ್ಲದೆ ಮಹಿಳೆಯರು ಕೆಲ ಒಡವೆಗಳನ್ನ ಧರಿಸಲೇಬೇಕು ಅಂತ ಒತ್ತಾಯ ಮಾಡ್ತಾರೆ. ಅದು ಕೂಡ ಅವರ ಗರ್ಭಾಶಯ ಆರೋಗ್ಯದಿಂದ ಕೂಡಿರ್ಲಿ ಅಂತ.
ನೋಡಿದ್ರಾ ನಮ್ಮ ಹಿರಿಯರು ಏನೇನು ಲೆಕ್ಕಾಚಾರ ಹಾಕಿದ್ರು ಅಂತ? ಆದ್ರೆ ಪ್ರತಿನಿತ್ಯ ಗಂಡ ಹೆಂಡತಿ ನಡುವೆ ಲೈಂಗಿಕ ಕ್ರಿಯೆ ನಡೀತಾನೇ ಇರತ್ತೆ, ಪೂಜೆನೇ ಮಾಡಬಾರ್ದಾ ಹೇಗೆ ಅನ್ನೋ ಪ್ರಶ್ನೆಗೆ ಶಾಸ್ತ್ರ ಹೇಳೋದೇನು ಅಂತಂದ್ರೆ, ತಲೆ ಕೂದಲನ್ನ ತೊಳೆಯದೇ ಕೂಡ ನೀವು ದೇವರ ಪೂಜಾ ಕಾರ್ಯಗಳನ್ನ ಮಾಡಬಹುದು. ಧರ್ಮ ಸಿಂಧು ಗ್ರಂಥದಲ್ಲಿ ಉಲ್ಲೇಖವಾಗಿರೋ ಹಾಗೆ ಮಿಲನ ಆದ ನಂತರ ಅಂದ್ರೆ ಲೈಂಗಿಕ ಕ್ರಿಯೆಯಾದ ನಂತರ ಹೆಣ್ಣು ಮಕ್ಕಳಷ್ಟೇ ಅಲ್ಲ, ಗಂಡು ಮಕ್ಕಳು ಕೂಡ ಸ್ನಾನ ಮಾಡಬೇಕು. ಸಂಭೋಗದ ತಕ್ಷಣ ಸ್ನಾನ ಮಾಡದೇ ಇದ್ರೂ ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಬೇಕು. ಹಾಗಂತ ಇದನ್ನ ಅಶುದ್ಧ ಅಂತ ಹೇಳಲಾಗೋದಿಲ್ಲ. ಆದ್ರೆ ಸ್ನಾನ ಮಾಡಿದ್ದೇ ಆದಲ್ಲಿ ದೇಹದ ಆರೋಗ್ಯ ಉತ್ತಮವಾಗಿರುತ್ತೆ. ಹಾಗೇನೇ ದೇವರ ಪೂಜಾ ಕಾರ್ಯ ಮಾಡುವ ವೇಳೆಯಲ್ಲಿ ಮಂತ್ರಗಳನ್ನ ಹೇಳುವಾಗ ಸುಸ್ತು, ದೇಹ ಕಂಪಿಸೋದು, ಕೈಕಾಲುಗಳು ಜೋಮು ಹಿಡಿದ ಹಾಗೆ ಅನಿಸೋದಿಲ್ಲ. ಹಾಗೇನೇ ಬೇರೆ ಕೆಲಸ ಮಾಡುವಾಗ ಉತ್ಸಾಹದಿಂದ ಮಾಡೋದಕ್ಕೆ ಸಾಧ್ಯವಾಗುತ್ತೆ. ಈಗ ನಿಮಗೂ ಅರ್ಥ ಆಗಿರ್ಬೇಕು, ದೈಹಿಕ ಕ್ರಿಯೆ ನಡೆದ ನಂತರ ಸ್ನಾನ ಮಾಡಿಯೇ ಯಾಕೆ ಬೇರೆ ಕೆಲಸವನ್ನ ಆರಂಭಿಸಬೇಕು ಅಂತ. ಗಂಡ ಹೆಂಡತಿ ಯಾವ್ಯಾವ ದಿನ ಶಾರೀರಿಕ ಸಂಪರ್ಕವನ್ನ ಹೊಂದಿದ್ರೆ ಉತ್ತಮ ಗೊತ್ತಾ? ಧರ್ಮಗ್ರಂಥಗಳಲ್ಲಿ ಕೆಲ ಮಾಹಿತಿಯನ್ನ ಕೊಡಲಾಗಿದೆ. ಯಾವುದೇ ತಿಂಗಳ ಹುಣ್ಣಿಮೆ ಮತ್ತು ಅಮಾವಾಸ್ಯೆಯಂದು ಪತಿಪತ್ನಿಯರು ಸಂಬಂಧವನ್ನ ತಪ್ಪಿಸ್ಬೇಕು ಮತ್ತು ಪರಸ್ಪರ ದೂರ ಇರಬೇಕು ಅಂತ ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ಹೀಗೆ ಮಾಡೋದ್ರಿಂದ ದಾಂಪತ್ಯ ಜೀವನದ ಮೇಲೆ ದುಷ್ಪರಿಣಾಮ ಬೀರುತ್ತೆ ಮತ್ತು ಕುಟುಂಬಕ್ಕೆ ತೊಂದರೆಯಾಗಬಹುದು ಅನ್ನೋ ನಂಬಿಕೆ ಇದೆ. ಅಲ್ಲದೆ ಹುಣ್ಣಿಮೆ ಮತ್ತು ಅಮಾವಾಸ್ಯೆಯ ದಿನದಂದು ನಕಾರಾತ್ಮಕ ಶಕ್ತಿಗಳು ಮೇಲುಗೈ ಸಾಧಿಸುತ್ತವೆ. ಇದರಿಂದ ವೃತ್ತಿ ಮತ್ತು ಮಕ್ಕಳ ಮೇಲೆ ಪರಿಣಾಮ ಬೀರುತ್ತೆ. ಯಾವುದೇ ತಿಂಗಳ ಚತುರ್ಥಿ ಮತ್ತು ಅಷ್ಟಮಿ ತಿಥಿಯಂದು ಕೂಡ ಪತಿಪತ್ನಿಯರು ಶಾರೀರಿಕ ಸಂಬಂಧವನ್ನ ಹೊಂದಬಾರದು ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಮರ್ತು ಲೈಂಗಿಕ ಕ್ರಿಯೆ ನಡೆಸಿದ್ದೇ ಆದಲ್ಲಿ ಇದು ಮಕ್ಕಳು ಮತ್ತು ವೃತ್ತಿ ಜೀವನದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಕೊನೆಯದಾಗಿ ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ತಾಯಿಯ ಒಂಬತ್ತು ರೂಪಗಳನ್ನ ಪೂಜಿಸಲಾಗುತ್ತೆ. ಶಾಸ್ತ್ರಗಳಲ್ಲಿ ನವರಾತ್ರಿಯ ದಿನಗಳಲ್ಲಿ ಪುರುಷ ಮತ್ತು ಮಹಿಳೆಯ ನಡುವೆ ದೈಹಿಕ ಸಂಬಂಧವನ್ನ ಹೊಂದೋದನ್ನ ನಿಷೇಧಿಸಲಾಗಿದೆ. ಹೀಗೆ ಮಾಡೋದ್ರಿಂದ ದೇವಾನುದೇವತೆಗಳು ಕೋಪಗೊಂಡು ಕುಟುಂಬದಲ್ಲಿ ವೈಮನಸ್ಸನ್ನ ಸೃಷ್ಟಿಸ್ತಾರೆ ಅಂತ ಹೇಳಲಾಗುತ್ತೆ. ಏನೇ ಆಗ್ಲಿ, ಗಂಡ ಹೆಂಡತಿ ನಡುವೆ ನಡೆಯುವ ಲೈಂಗಿಕ ಕ್ರಿಯೆ ಸ್ವಾಭಾವಿಕ. ಆದ್ರೆ ಆರೋಗ್ಯದ ದೃಷ್ಟಿಯಿಂದ ಕೆಲ ನಿಯಮಗಳನ್ನ ಅನುಸರಿಸಿದ್ರೆ ನಿಮಗೂ ಹಾಗೂ ನಿಮ್ಮ ಜೀವನ ಸಂಗಾತಿಗೂ ಅನುಕೂಲ ಆಗೋದಂತೂ ನಿಶ್ಚಿತ.